ಹಂಗ? ಹಾ, ಹಿಂಗೆ ಕೇಳೋದ? ಏನ್ನ?
ಅವ್ರು ಏನು ಸಣ್ಣಗೆ ಏನು ಕೇಳಿಲ್ಲ.
ಹೌದಾ ಚಿನ್ನು? ನೀನು ಒಂದ್ 20 ಜೊತೆ ಕೊಡ್ಸು ಮತ್ತೆ. ನೀನು ಒಂದ್ 20 ಜೊತೆ ಕೊಡ್ಸು, ಪರವಾಗಿಲ್ಲ. ನೀನ್ ಯಾರು ನೋಡಿಲ್ಲ ನಾನು ಇವತ್ತ.
ಕೊಡ್ಸಂಗೆ ನೀನ್ ಇಲ್ಲಿ ಹತ್ರ
ಕರೆಕ್ಟ್, ಕರೆಕ್ಟ್ ಅಲ್ಲ? ಕೊಡ್ಸಂಗೆ ನನ್ನ ಹತ್ರ ಬರಿಲ್ಲ ಅಂತಂದ್ರೆ ತಗೊಂಡಂಗ್ ಕೇಳು. ನಾನ್ ಕದ್ಕೊಂಡ್ ಬಂದಿರಿಲ್ಲ ಪೌ. ದುಡ್ಡೇ ಎಣ್ಸಿರೋದು ನಾನು. ನೋವು ಸಿದ್ಧಗಂಗೆ ಜಾತ್ರೆಗೆ ಒಂದ್ ವರ್ಷ ಆಗೈತೇನಪ್ಪ? ಎಷ್ಟ್ ದಿನ ಆಯ್ತಾ? ಇವತ್ತು 8 ದಿನನಾ? ಏನಣ್ಣ? ಇವತ್ತು 6 ದಿನದಾಗ ತುಂಬಿದ್ದ ನನ್ನ. ಹೌದಾ? ಹಾ, ಏನ್ 6 ದಿನಕ್ಕ 60 ವರ್ಷ ಆಗೋಯ್ತಾ ವಯಸ್ಸು ಎತ್ಕ?
ನಿನ್ನ பேசுறப்ப
ಒಂದ್ ನಿಮಿಷ ಇರು, ಏಯ್, ಒಂದ್ ನಿಮಿಷ ಇರು. ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಆಶಾ.
ಏ, ನಿನ್ನ ಎಲ್ಲ ಕೈ ಕಾಟನಪ್ಪ.
ಅప్పుడಲ್ಲ, ಅప్పుಡಲ್ಲ, ఒరే ஒரு నిమిషం. ఇతను చూడడం ಸಿಕ್ಕಿಲ್ಲ. ಕತ್ಕೊಂಡು ನೀನು ಅప్పుడే ವ್ಯಾಪಾರ.
ಸುಮ್ಮನೆ ಪೋ. నిజమే, నిన్ను
ವಾಡಂಗ.
ಏ, ನಿನ್ನ ಕಲ್ದ್ರಪ್ಪ ನಾನು ನಿಜಮಾ ನಾನು.
ಗಡ ಇಟ್ಲೆ ಇದೆ ಕಮ್ಮಿ ಸ್ವಲ್ಪ.
ಏ, ನೀ ಕಮ್ಮಿ ಗಿಮ್ಮಿ ಇಲ್ಲಪ್ಪ.
ಇಟ್ಲೆ, ಅಟ್ಲೆ.
ಇಟ್ಲೆ, ಇಟ್ಲೆ, ಇದು ಕಮ್ಮಿ. ಅಂದಾಳು ఇప్పుడు ಕೇಟ. ಇದು. ಅದನ್ನು ಇಕ್ಕು ಬಿಡು. ರೂಪಾಯಿ ಜೋಪಾಗಿ ಇಕ್ಕೋ. ಇಂದಣ. ಇಂದ. ಇನ್ನ ದುಡ್ಡು ಕೊಡ್ಬೇಕು, ಕೊಡ್ತೀನಿ. ತಿಂಗಳು ಕೊಡ್ತೀನಿ, ವರ್ಷ ಕೊಡ್ತೀನಿ, ನಾನು ನಿನ್ಕ ನಾನು ಬಿಟ್ಟಿರೋದು. ಹೌದಾ? ನಾನು ಇವತ್ತವರೆಗೂ ಯಾವುದನ್ನು ಫೋನ್ ಮಾಡಂಗೆ ಇಕ್ಕೊಂಡಿಲ್ಲ, ಇಕ್ಕೊಂಡಿದ್ದೀನಣ್ಣ. ಆಯ್ತಾ? ವ್ಯವಹಾರ ಮುಗಿಸ್ತೀನಿ, ಆಯ್ತಾ? ದನ ಹೊಡೆದು ಕಳಿಸು, ಹುಲ್ಲು ಕೊಡು, ಕೊಡು.
ನೀನು ಇದು ಹೇಳ್ಬಿಡು.
ಇವಾಗ ನಿನ್ಗೂ ನನ್ಗೂ ಎಷ್ಟೋ ಲಕ್ಷಗಳಾಗಿಲ್ಲ.
ಅಲ್ಲಲ್ಲ, ಬೇಡ.
ಹೌದಾ?
ನೀನು ದಯವಿಟ್ಟು ನಾನು ಅಲ್ಲಿ ಬಿಡು, ನಾನು ನಿನ್ಗೆ ದನ ಕೊಡ್ತೀನಿ. ನಾನು ಇರೋ ಮತ್ತೆ ನಾನು ಯಾಕಂದ್ರೆ ನಾನು ನಿನ್ನ ಬೇರೆ ತರ ಹೇಳಕ್ ಹೋಗಿಲ್ಲ. ನೀನು ಅದು ಬೇಡ ಅಣ್ಣ, ಬೇಡ.
ಅಲ್ಲೆಲ್ಲ ಹುಡುಗರು ನೆಗಿ.
ನಾನು ದನ ತರಬೇಕು.
ಅಪ್ಪ, ಕೃಷ್ಣ, ಯಾರ ನಂಗೆ 10,000 ರೂಪಾಯಿ ಆಯ್ತಾ?
ಬೇಡ, ನೀನು ಮಾತಾಡಬೇಡ. ನಾನು ಯಾಕಂದ್ರೆ ನಾನು ಇತ್ತಾಗ ಬರ್ಕೋ ತಿರ್ಗಾ ನಂಗೆ ಇದು ಮಾಡಕ್ ಹೋಗ್ಬೇಡ.
ಕೊಡೋಣ, 10,000 ಕೊಡೋಣ ಇಲ್ಲಿ. ನೀನ್ ನಾನೇ ಕೊಡ್ತೀನಿ ಒಂದ್ ಜೊತೆ ದನ.
ಅಲ್ಲ, ಕೊಡ್ಸೋದು ಬೇಡ.
ಅಲ್ಲಿಲ್ದು ಒಳ್ಳೆ ಒಳ್ಳೆ.
ನಾನು ದನ ತೆಗಿಯೋಣ, ಇರ್ಲಿ.
ಇವಾಗ ಬೇಡ ನೀನ್ ಇದು.
ಇಲ್ಲ, ನಾನು ತೆಗಿಬೇಕು, ದನ ಬೇಕು ಮನೆಗೆ.
ಶಂಕರ್ ಹಬ್ಬ ಮಾಡ್ಬೇಕಾ?
ಇಲ್ಲ, ಹಬ್ಬ ಮಾಡ್ಬೇಕು, ಬೇರೆ ಏನೈತೆ ಮನೇಲಿ. ಅದಕ್ಕೋಸ್ಕರ ನಿಲ್ಸಿದ್ದು. ನಿನ್ ಮನೆಗೆ ಎತ್ಕೊಡ್ತೀನಿ. ಹಾ, ಇಲ್ಲ ಅಂದ್ರೆ ಮನೆ ಬೇಡ ಅಣ್ಣ. ಅಣ್ಣ, ಇನ್ನು ಒಂಚೂರು ಇದು ಮಾಡಕ್ ಹೋಗ್ಬೇಡ ಅಣ್ಣ. ನಾವು ಬೇಡ ಅಣ್ಣ, ಅರ್ಥ ಮಾಡಿ.
ಜನ ಅವ್ರೆ, ಕಲ್ದಿರ್ಗಿರೋ. ಕಲ್ದಿರ್ಗಿರೋಣ. ಕೊಡೋಣ, ಬಿಡ್ಗಡೆ ಕಾಸು. ಬಿಡ್ಗಡೆ ಕಾಸು ಕೊಡು. ಬೇಡ. ಹಳ್ಳಿಕಾರ್ಗೆ, ಸುಬ್ಬಣ್ಣನಿಗೆ. ನಾನು ಕೂಡ ಕಮಿಟಿ ನಡೆಸಿದ್ದೀನಿ. ನಾನು ಕೂಡ ಕಮಿಟಿ ನಡೆಸಿದ್ದೀನಿ. ಇನ್ನ ಹಲವಾರು ಜನಗಳು ಇವತ್ತು ಆಯೋಜಕರಾಗಿ ಕಮಿಟಿಗಳು ನಡೆಸವ್ರೆ. ಅದು ಕಮಿಟಿಯವ್ರ ನಿರ್ಧಾರ, ತಪ್ಪೇ ಇಲ್ಲ ಅದು. ಬಟ್ಟೆ ಬಿಚ್ಚಬೇಕಾಗಿರೋದೇ ಧರ್ಮ. ಹಂಗಂದ್ರೆ ಬುರ್ಕಿ ಬಟ್ಟೆಗಳು ಹಾಕೊಂಡ್ ಬಿಟ್ಬಿಡ್ಲಿ ಬಿಡ್ರಿ ಕಮಿಟಿನಾಗ, ಹೌದೇನಣ್ಣ? ಮೈಯೆಲ್ಲ ನಾನು ಬುರ್ಕಿ ಬಟ್ಟೆಗಳು ಹೊಲ್ಸ್ಬಿಟ್ಟು, ಕಾಲುಗಳ್ಕು ಎಲ್ಲ ಹೊಲ್ಸ್ಬಿಟ್ಟು ಬಿಟ್ಬಿಡ್ಲಿ ಬಿಡ್ರಿ ಹೋರಿಗಳನ್ನ. ಮತ್ತೆ ಹಂಗಲ್ಲ, ನಾನು ಇಲ್ದಿದ್ ಮಾಡಕ್ ಬರ್ಬಾರ್ದು. ಸೆಂಟ್ರಾಗ್ ಬಂದಿದ್ ಸೆಂಟ್ರಾಗೆ ಹೋಗ್ತದೆ. ಫಸ್ಟ್ ಇಂದ ಏನ್ ಮಾಡಿದಿರಿ, ಕಡೆವರೆಗೂ ಅದೇ ನಿಂತ್ಕೊಳೋದು, ಹೌದಾ? ಇವೆಲ್ಲ ಇವಾಗ ಬಂದಿರೋದು ಗಿಲಿಟ್ಗಳು. ನಾನೇ ಹೇಳ್ತಾ ಇದ್ದೀನಿ, ನಾನು ನಮ್ಮೋರಿಗೂ ಕಮಿಟಿಕ ಯಾರೇ ತಕೊಂಡೋಗ್ ಬಿಟ್ರು ಬಟ್ಟೆ ಬಿಚ್ಚೇ ಬಿಡ್ಬೇಕು, ತೆಗಿಬೇಕು. ಒರಿಜಿನಾಲಿಟಿ ಅವಾಗ ಏನ್ ಗೊತ್ತಾಗ್ತದೆ ಹೋರಿ? ನಿಜಾನಣ್ಣ?